Hi ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಬರೀ ಇವತ್ತಿನ ಲಾಗ್ ನೋಡ್ರಿ, ಇಲ್ಲಿ ಆಕ್ಚುಲಿ ಬಿರಿಯಾನಿ ಏನೈತಲ್ಲ ರೆಡಿ ಆಗೈತಿ.
ನಮಗೆಲ್ಲ ಗೊತ್ತಾಗೋಯ್ತು.
ಬಟ್ ಏನು ವಿಶೇಷ ಅಂತೇನಿಲ್ಲ. ಆಕ್ಚುಲಿ ನಾನು ಇವಾಗ್ಲೇ ಇದನ್ನ ತೆಗ್ದಿದ್ದೆ, ಸೊ ಹಂಗಾಗಿ ಇದು ಬಾಜಿ ಎಲ್ಲ ಮ್ಯಾಲ್ ಬಂದೈತಿ. ಆ ವಿಶೇಷ ಅಂತೇನಿಲ್ಲ, ಬಟ್ ಆದ್ರೂ ಏನೋ ನನ್ ಮಗನಿಗೆ ಏನೋ ಪಜ್ಜುಗ್ ಸ್ವಲ್ಪ ನೆಗಡಿ ಆಗೈತಿ ನೋಡ್ರಿ, ಬಾಯಿಗೆ ಏನೋ ರುಚಿ ಇಲ್ಲ ಅವನಿಗೆ, ಹಂಗಾಗಿ ಬಿರಿಯಾನಿ ಮಾಡ ಅಂತ ಹೇಳಿದ. ಸೊ ಈ ಕಡೆ ಬಿರಿಯಾನಿ ಮಾಡೀನಿ, ಆ ಕಡೆ ಏನೈತಲ್ಲ ಏನೋ ಹೊಲಿಯೋ ಬಟ್ಟೆ ಐತಿ, ತೋರಿಸ್ತೀನಿ ನಿಮ್ಗ. ಸೊ ಇವಾಗ ಏನೈತಲ್ಲ ಮಸ್ತ್ ಬಿರಿಯಾನಿ ಐತಲ್ಲ, ಘಮ್ ಅಂತ ವಾಸನೆ ಬರತೈತಿ. ಸೊ ಬಿರಿಯಾನಿ ಮಾಡಿದಾಗ ಅದೊಂದ್ ಖುಷಿ ಅಂದ್ರ ಖುಷಿ ಆಗತ್ತೆ ನೋಡ್ರಿ. ಹಂಗಾಗಿ ನಿಮ್ ಜೊತೆ ಏನೈತಲ್ಲ ತೋರ್ಸಿದ್ರ ಆಯ್ತು ಅಂತೇಳಿ ತೋರ್ಸಿದೆ
ಅಷ್ಟೇ.
ನೋಡ್ರಿ. ಇಲ್ಲಿ ಆಕ್ಚುಲಿ ಏನೈತಲ್ಲ ಡ್ರೆಸ್ ಏನು ಸ್ಟಿಚ್ ಮಾಡೋ ಇದ್ದು, ಬಟ್ ಸದ್ಯಕ್ಕೆ ಎಲ್ಲಾ ಡ್ರೆಸ್ ಇಲ್ಲ, ತೋರಿಸ್ತೀನಿ ನಿಮ್ಗ. ಇದೇ ಆಕ್ಚುಲಿ ಬಟ್ಟಿ ಸಾಫ್ಟ್ ಐತಿ, ಬಟ್ ಇದೇ ಏನೇ ಆಕ್ಚುಲಿ ಡ್ರೆಸ್ಸಿನ ವಿಡಿಯೋ ಏನೈತಲ್ಲ ನಂಗೆ ಪೂರ್ತಿ ಹಾಕಕ್ ಆಗ್ಲಿಲ್ಲ, ಯಾಕಂದ್ರೆ ಕಟ್ಟಿಂಗು ಹಾಕಿಲ್ಲ, ಸ್ಟಿಚಿಂಗು ಹಾಕಿಲ್ಲ ನಾನು. ಹ್ಮ್ ಕೆಲವೊಂದ್ಸಲ ಏನಾಗತ್ತಂದ್ರ ಸಿಕ್ಕಾಪಟ್ಟೆ ಅಂದ್ರ ಏನ್ ಟೈಮ್ ಕಮ್ಮಿ ಇದ್ದಾಗ ಅರ್ಜೆಂಟ್ ಅರ್ಜೆಂಟ್ ಬೇಡ್ತಾರಲ್ಲ, ಅವಾಗ ಏನೈತ್ ನೋಡ್ರಿ ಒಂಥರ ಆಗಂಗಿಲ್ಲ ಕೆಲ್ಸ. ಸೊ ಇಲ್ಲಿವರೆಗೂ ನಾನು ಏನ್ ಹಾಕಿನಿ ನಂದ್ ಸ್ಟಿಚಿಂಗ್ ವಿಡಿಯೋ ಏನೈತ್ ನೋಡ್ರಿ, ಆರಾಮಾಗಿದ್ದು ಏನು ಅರ್ಜೆಂಟ್ ಇಲ್ಲ ಅಂತ ಏನ್ ಹೇಳ್ತಾರ ನೋಡು, ಅವಾಗ ಮಾತ್ರ ನಾನು ಹಾಕಿನಿ. ಆ, ಇಲ್ಲ ಅರ್ಜೆಂಟ್ ಏನಾದ್ರು ಇತ್ತಂದ್ರ ಪಟ ಪಟ ಹೊಲ್ದ್ ಕೊಟ್ಬಿಡ್ತೀನಿ, ಯಾಕಂದ್ರ ಆ ಒಬ್ಬಾಕಿ ಹಾಕ್ತೀನಿ ವಿಡಿಯೋ ಮಾಡಿ ಅದು ಮಾಡಿ ಹಾಕಕ್ಕಾಗಲ್ಲ ಅಂತ. ಬಟ್ ಇವಾಗ ಒಂದ್ ಎರಡ್ ಡ್ರೆಸ್ ಏನೋ ಸ್ಟಿಚ್ ಮಾಡಿದೆ ಇವಾಗ್ಲೇ. ಆಕ್ಚುಲಿ ಇದನ್ನ ಏನೈತಂದ್ರ ಇನ್ನು ಕೈ ಏನೋ ಕೈವಲ್ಗೆ ಮಾಡ್ಬೇಕು. ಅಡಿಗೆ ಅಂತ ಆಯ್ತು, ಹ್ಮ್ ತೋರ್ಸಿದ್ನಲ್ಲ ನಿಮ್ಗ ಸ್ವಲ್ಪ ಅಡಿಗೆ ಮುಗೀತು. ಅಡಿಗೆ ಮುಗಿದ್ಮೇಲೆ ಇದು ಸ್ಟಿಚ್ ಮಾಡೋದು ಏನೈತ್ ನೋಡ್ರಿ, ಈಗ ಆಯ್ತು ಇದು ಡ್ರೆಸ್. ಆಕ್ಚುಲಿ ನೋಡ್ರಿ ಇದು ಬಟ್ಟೆ ಬಂದು ಬಾಳ್ ಸ್ಮೂತ್ ಐತಿ, ಬಟ್ ಏನಂದ್ರ ಬಟ್ಟಿ ನೀಟ್ ಆಗಿತ್ತ ನಮಗ್ ಏನೈತಿಲ್ಲ ಹೊಲ್ಯಾಕ ಒಂಥರ ಖುಷಿ ಆಗತ್ತ. ನಾನೊಂದ್ ಎರಡ್ ಡ್ರೆಸ್ ಅಷ್ಟೇ ರೆಡಿ ಮಾಡಿದೆ. ಆಕ್ಚುಲಿ ನಿನ್ನೊಂದು ಇವತ್ತೊಂದು ಎರಡ್ ಡ್ರೆಸ್ ರೆಡಿ ಮಾಡಿದೆ. ಆ ಒಂದೊಂದೇ ಕೆಲಸ ಇರಂಗಿಲ್ಲ ನೋಡ್ರಿ, ಬಟ್ ಹಂಗಾಗಿ ಒಂದ್ ಒಂದೊಂದ್ ಒಂದೊಂದ್ ಹೊಲ್ಕೊಂಡು ಅಂತೇಳಿ. ಅದ್ರ ಬೇರೆ ಇವಾಗ ಅಲ್ಲಿ ಇಲ್ಲಿ ಮದ್ವಿ ಅಂತ ಸೀಸನ್ ಐತೆ ಏನಿಲ್ಲ ಗೊತ್ತಿಲ್ಲ ನನಗ, ಬಟ್ ಮದ್ವಿ ಒಂದು ಸ್ಟಾರ್ಟ್ ಆಗ್ಬಿಟ್ಟಾವು, ಹಂಗಾಗಿ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರ. ಆ ಹಂಗಾಗಿ ಅದು ಬೇರೆ ಜಾತ್ರೆ ಬೇರೆ ತಿನ್ನು ಬಟ್ಟೆ ಇರ್ತಾವು. ಸ್ಕೂಲ್ ರಜೆ ಐತೆ ಅನ್ನೋದು ಅಷ್ಟೇ ಅಷ್ಟೇ ಮಕ್ಕಳದ್ದು, ಬಟ್ ಸಿಕ್ಕಾಪಟ್ಟೆ ಕೆಲ್ಸ ಇರುತ್ತ. ಅದಾದ್ಮೇಲೆ ಇದೊಂದ್ ಹೊಲ್ದೆ, ಇದು ನೋಡ್ರಿ ಫುಲ್ ವರ್ಕಿಂದ ಐತಿ ಡ್ರೆಸ್ ಬಂದು. ನಿಮಗೆ ಯಾವ್ದು ಇಷ್ಟ ಆಯ್ತು ನೋಡ್ರಿ. ಆಕ್ಚುಲಿ ವರ್ಕ್ ಅಂದ್ರೆ ವರ್ಕೇ, ಬಟ್ ಏನಂದ್ರೆ ಇದು ಬಂದು ಡೈಲಿ ಯೂಸಿಗೆ ಯೂಸ್ ಆಗತ್ತ. ಈಗ ಇದು ಎರಡದ್ದು ಬಂದು ನೆಕ್ ಏನೈತಲ್ಲ ನೋಡ್ರಿ, ಇಲ್ಲಿ ಕೈವಲಿಗೆ ಮಾಡ್ಬೇಕು ಏನ್ ಹೆಮ್ಮಿಂಗ್ ಅಂತ ಹೇಳ್ತೀವಲ್ಲ, ಹಂಗಾಗಿ ಕೈವಲಿಗೆ ಮಾಡಾಕತ್ ಕುಂತೆ. ಸೊ ಆಕ್ಚುಲಿ ಎರಡು ಬಂದು ಲೂಸ್ ಪ್ಯಾಂಟ್, ಎರಡರದ್ದು ಏನ್ ಇದಿಲ್ಲ, ಹಂಗಾಗಿ ಟಾಪ್ ಸ್ವಲ್ಪ ಸಣ್ಣ ಅದಾವ. ಆಕ್ಚುಲಿ ಲೂಸ್ ಪ್ಯಾಂಟ್ ಇದ್ದಂಗ ನೋಡ್ರಿ ಟಾಪ್ ಸಣ್ಣವೇ ಇರ್ತಾವು.
ಇದು ಆಕ್ಚುಲಿ ಬಟ್ಟೆನೂ ಸಾಫ್ಟ್ ಐತಿ. ಎರಡು ಲೂಸ್ ಪ್ಯಾಂಟೆ. ಆ ಇದು ಬಂದು ಅವ್ರದ್ದು ಮೂರ್ ಡ್ರೆಸ್ ಇತ್ತು ಟೋಟಲ್, ಬಟ್ ಮೂರು ಕೊಡ ಅಂತ ಹೇಳಿದ್ರು ಅವ್ರು. ಬಟ್ ನಂಗೆ ಮೂರು ಕೊಡಕ್ ಆಗ್ಲಿಲ್ಲ, ಯಾಕಂದ್ರ ಟ್ವೆಂಟಿ ಏಟ್ ಬೇಕಂತ ಹೇಳಿದ್ರು. ಆ ಟ್ವೆಂಟಿ ಫಿಫ್ತ್ ನೀವು ನೋಡಿದ್ರೆ ನಾನು ವಿಡಿಯೋನು ಸಂಡೆ ಹಾಕಿದ್ದೆ, ಕ್ರಿಸ್ಮಸ್ ವಿಡಿಯೋ. ಯಾಕಂದ್ರೆ ಪೂರ್ತಿ ವಿಡಿಯೋ ಮಾಡಕ್ಕೂ ಆಗಿದ್ದಿಲ್ಲ ನನ್ಗ, ಹಾಗಾಗಿ ಸಂಡೆ ಹಾಕಿದ್ದೆ. ಆಕ್ಚುಲಿ ಇದು ಒಂದು ಅವ್ರದೇ ಡ್ರೆಸ್, ಬಟ್ ಇದು ನೋಡ್ರಿ ಇದು ಚೆಂದ ಐತಿ. ಆ ನನ್ಗನಿಸ್ತು ಆಲ್ಮೋಸ್ಟ್ ಇದು ಅದು ಆಕ್ಚುಲಿ ಜೋಡಿನೇ ಅಂತಾರಲ್ಲ ಹಂಗ ಜೋಡಿ, ಬಟ್ ಸ್ವಲ್ಪ ಡಿಸೈನ್ ಏನೈತಿಲ್ಲ ಚೇಂಜ್ ಐತಿ. ಸೊ ಹಂಗಾಗಿ ಅವ್ರಿಗೆ ನಾನು ಅಂದೆ ಎಲ್ಲ ಆಲ್ಮೋಸ್ಟ್ ಸೇಮ್ ಸೇಮ್ ಕಾಣಿಸುತ್ತೆ, ಯಾಕೆ ಸುಮ್ನೆ ಎರಡು ಐತ್ರಿ, ಇದು ಒಂದ್ ಇದು ಒಂದ್ ಇದು ಮತ್ತೆ ಡೈಲಿ ಯೂಸ್ ಸಾಫ್ಟ್ ಐತಿ ಬಟ್ಟೆ ಅಂತ ಹೇಳಿ. ಸೊ ಹಂಗಾಗಿ ಅವರು ಸರಿ ಯಾವ್ದಾರ ಕೊಟ್ರು ಒಟ್ಟೊಳಗ ನನಗೆ ಎರಡಂತೂ ಕೊಡ್ರಿ ಬೇಕಲ್ಲ ಹಾಕೊಳಕ್ ಅಂತ ಹೇಳಿ. ಆ ನಮ್ದೇನು ಪ್ರೋಗ್ರಾಮ್ ಇದ್ದಾಗ ಏನೈತ್ ನೋಡ್ರಿ, ನಾವ್ ಹಾಕ್ ಏನಾದ್ರೂ ಡ್ರೆಸ್ ಹೊಲದ್ ಹಾಕೊಂತೀವಿ ಇಲ್ಲ ಗೊತ್ತಿಲ್ಲ, ಬಟ್ ಮಂದಿ ಹೊಲ್ದಾಗಂತ್ರು ಕೊಡಬೇಕು, ಯಾಕಂದ್ರ ತಗೊಂಡಿರ್ತೀವಿ ಅಂದ್ ಕೊಡಬೇಕು. ಅವ್ರಿಗೆ ಇವಾಗ ಆಮೇಲೆ ಬರಾಕ್ ಹೇಳಿ ನಾನು. ಸೊ ಹಂಗಾಗಿ ಅವ್ರು ಬರ್ತ ಬರ್ತಾರೆ ಇವಾಗ ಆಮೇಲೆ ಇನ್ನೊಂದ್ ಸ್ವಲ್ಪ ಹೊತ್ತು ಆದ್ಮೇಲೆ, ಯಾಕಂದ್ರ ಬರಾಕ್ ಹೇಳಿ ಅವ್ರಿಗೆ ತಗೊಂಡವ್ರಿ ಅಂತ ಅವ್ರು ಇವತ್ತ ಊರಿಗೆ ಹೋಗೋರಿದಾರ. ಇವಾಗ ಆಕ್ಚುಲಿ ನೋಡ್ರಿ ಇವಾಗ ಮಧ್ಯಾಹ್ನ ಐತೆ ಟೈಮು. ಆ ಅಡಿಗೆದ್ ಒಂದ್ ಸ್ವಲ್ಪ ಮುಗಿಸ್ಬಿಟ್ಟು ಇವತ್ತು ಒಂದೇ ಡ್ರೆಸ್ ಹೊಲ್ದೈತಿ ನಾನು. ಆಕ್ಚುಲಿ ಎರಡ್ ಡ್ರೆಸ್ ಎಲ್ಲ ಹೊಲ್ಯಾಕ್ ಆಗಲ್ಲ, ಅದು ನೈಟ್ ಕಟಿಂಗ್ ಮಾಡಿದ್ರೆ ಒಂದ್ ಡ್ರೆಸ್ ಆಗತ್ತ. ಆಲ್ಮೋಸ್ಟ್ ಮಧ್ಯಾಹ್ನ ಆಯ್ತು ಇವಾಗ ಟೈಮು. ಇದಿಷ್ಟ್ ಮಾಡಿಬಿಟ್ಟು ಮತ್ ಇವಾಗ ಏನೈತ್ ನೋಡ್ರಿ, ನೆಕ್ಸ್ಟ್ ಪ್ರೋಗ್ರಾಮ್ ಐತಿ ಒಂದು, ಆ ಪ್ರೋಗ್ರಾಮಿಗೆ ಹೋಗ್ಬೇಕು. ಸೊ ಸ್ಕೂಲ್ ಮನ್ಯಾಗಿತ್ತ ಅಂದ್ರ ಹಂಗೆ ಆಗತ್ತೆ. ಆಕ್ಚುಲಿ ಇದೊಂದ್ ಹೊಲ್ಕೊಂಡಿರ್ತೀನಿ. ಆಕ್ಚುಲಿ ಫ್ರೀ ಫ್ರೀ ಇದ್ದಾಗ ಹೊಲ್ಕೊಂಡ್ರೆ ಆಗ್ತಿರತ್ತ. ನಾವು ಏನೈತಲ್ಲ ಒಂದೊಂದ್ ದಿನ ರೆಸ್ಟ್ ಆಗತ್ ಬಿಡ ಅಂತೇಳಿ ರೆಸ್ಟ್ ಮಾಡ್ಬಿಡ್ತೀವಿ. ರೆಸ್ಟ್ ಮಾಡೋಣ ದಿಢೀರ್ ಅಂತ ಏನೈತ್ ನೋಡ್ರಿ, ಯಾವಾಗ ಬೇಕಂತಾರಲ್ಲ ಅವಾಗ ಕೊಡೋದತ್ತತ್ತ. ಮನ್ಯಾಗಿದ್ದಾಗ ಯಾವ್ದಕ್ಕೂ ಫ್ರೀ ಅಂತೇಳಿ ಆಕ್ಚುಲಿ ಫ್ರೀ ಫ್ರೀ ಅಂತೇಳಿ ಮನ್ಯಾಗಿದ್ದಾಗ ಫ್ರೀ ಅಂತಾರೆ, ಬಟ್ ನನಗಂತೂ ಗೊತ್ತಿಲ್ಲ, ನನಗಂತೂ ಟೈಮೇ ಸಿಗಲ್ಲ. ಸೊ ಒಂಚೂರ್ ಟೈಮ್ ಸಿಕ್ಕರ ನಾ ಟೈಮ್ ಹಾಕೋದು ಇದಕ್ಕೆ, ನಂದ್ ಏನಿತ್ತು ಬಟ್ಟೆ ಯಾವ್ದಾವೆಲ್ಲ ತಗೊಂಡ್ ತಗೊಂಡ್ ಹೊಲ್ಯಾಕ ಅಂತ ಹೇಳಿ. ಆಕ್ಚುಲಿ ಪ್ರೋಗ್ರಾಮ್ ಹೋಗೋದೈತೆ ಅಂತೇಳಿ ನೆಕ್ಸ್ಟ್ ಹೋಗ್ಬೇಕು. ಮೂರ್ ಗಂಟೆ ಏನೋ ಟೈಮಿಂಗ್ ಕೊಟ್ಟಾರ, ಅಂದ್ರ ಇನ್ವಿಟೇಷನ್ ಒಳಗ್ ಮೂರ್ ಗಂಟೆ ಅಂತ ಹೇಳಿ. ಬಟ್ ಮೂರ್ ಗಂಟೆ ಎಷ್ಟೊತ್ತಾಗತ್ತ ಗೊತ್ತಿಲ್ಲ, ನಾವ್ ಅನ್ಕೊಂಡೆ, ಯಾಕಂದ್ರ ಆಲ್ಮೋಸ್ಟ್ ಟೈಮ್ ಐತಿ, ಇವು ಬೇರೆ ಕೊಡೋದೈತಿ ನೋಡ್ರಿ. ನಾನು ಇವ್ರಿಗೆ ಹೇಳಿದ್ದೆ, ಅಂದ್ರೆ ಫೋನ್ ಮಾಡಿದ್ರಲ್ಲ, ಹಂಗ ಮೂರ್ ಗಂಟೆಗ್ ಬಾ ಅಂತ ಹೇಳಿದ್ದೆ. ಸೊ ಮೂರ್ ಗಂಟೆಕ ಅವ್ರ ಏನಾದ್ರು ಬಂದ್ರ ನಂಗ್ ಮೂರ್ ಗಂಟೆ ಹೋಗಲ್ಲ, ಆ ಸ್ವಲ್ಪ ಹೆಚ್ಚು ಕಮ್ಮಿ ಹೇಳ್ತಾರ ನೋಡ್ರಿ. ನಾಲ್ಕ್ ಗಂಟೆ ಅಷ್ಟೊತ್ತಿಗೆ ಹೋಗ್ಬೇಕಂತ ಹೇಳಿ ಅನ್ಕೊಂಡಿ ನೋಡ್ರಿ. ಆಕ್ಚುಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತ, ಅವ್ರಿಗೆ ಗೊತ್ತು, ಯಾಕಂದ್ರ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಪೇರೆಂಟ್ಸ್ ಗಳು ಬರ್ತಾರ ಅಂತೇಳಿ. ಹಂಗಾಗಿ ಅವ್ರು ಸ್ವಲ್ಪ ಏನೈತಲ್ಲ ಲೇಟ್ ಆಗಿ ಇದು ಮಾಡಿರ್ತಾರ. ಸೊ ಹಂಗಾಗಿ ಹೆಚ್ಚು ಕಮ್ಮಿ ಒಂಚೂರು ಲೇಟ್ ಆಗಿ ಹೋದ್ರಾತ್ ಅಂತೇಳಿ ಪ್ರೋಗ್ರಾಮ್ ಎಲ್ಲ ಸ್ಕೂಲ್ ಟೈಮ್ನಾಗ ಆದ್ರ ಏನಾದ್ರು ಇದು ಮಾಡ್ತಾರ. ಹಂಗಾಗಿ ಆ ನಾಲ್ಕ್ ಗಂಟೆ ಹೋಗೋ ಪ್ಲಾನ್ ಇಟ್ಕೊಂಡು, ಯಾಕಂದ್ರ ಮೂರ್ ಗಂಟೆಗೆ ಇವ್ರು ಬಂದ್ರ ಅಂದ್ರ ರೆಡಿ ಆಗಿ ಎಲ್ಲ ಮಾಡಿ ಹೋಗೋಟಿಗೆ. ಆಕ್ಚುಲಿ ನಾವ್ ಇನ್ನ ಊಟ ಮಾಡಿ ಡ್ರೆಸ್ ರೆಡಿ ಮಾಡಿ ಹೋಗ್ಬೇಕು. ಸೊ ಅಲ್ಲಿ ಏನಾದ್ರ ಪ್ರೋಗ್ರಾಮಿಗೆ ಹೋಗ್ತೀನಲ್ಲ, ನನ್ಗೂ ಗೊತ್ತಿಲ್ರಿ ಅದ್ ಪ್ರೋಗ್ರಾಮ್ ಹೆಂಗ ಏನಂತೇಳಿ. ಬಟ್ ಅಲ್ಲಿ ಹೋದಾಗ ನಾನ್ ನಿಮ್ಗೆ ಏನಿಲ್ಲ ಅಲ್ಲಿ ವಿಡಿಯೋ ಹಾಕ್ತೀನಿ.
ಮತ್ತೆ ಇನ್ನೊಂದ್ ಏನಂದ್ರ ಇವಾಗ ನಾನು ಬೇರೆ ಅಲ್ಲಿ ಹೋಗ್ಬೇಕಲ್ಲ, ಸೊ ಪೂರ್ತಿ ಇದು ನೋಡ್ ನೀವು ನೋಡಾತ್ತೀರ ಅನ್ಸುತ್ತ, ಒಂದ್ ಅರ್ಧನೂ ಆಗಿಲ್ಲ ಇನ್ನು ಪೂರ್ತಿ ಇದು ಪೂರ್ತಿ ಆಗಿ ಏನೈತಲ್ಲ ಕೈ ಹೊಲಿಗೆ ಮಾಡ್ಬೇಕಾದ್ರ ಇದು ಎರಡನ್ನ ಮಾಡಿಟ್ಟು ನಾನು ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ನಾನು ನಿಮ್ಗೆ ಏನೈತಿಲ್ಲ ಮತ್ತೆ ಏನೈತಿ ನೋಡ್ರಿ ಪೂರ್ತಿ ಸಿಗ್ತೀನಿ ಅಂತೇಳಿ. ಆಮೇಲೆ ಈ ವಿಡಿಯೋ ನೋಡುವಾಗ ನಿಮ್ಗೆ ಯಾರಿಗಾದ್ರೂ ಡ್ರೆಸ್ ಕಟಿಂಗ್ ಆಗ್ಲಿ ಬ್ಲೌಸ್ ಕಟಿಂಗ್ ಆಗ್ಲಿ ಏನಾದ್ರೂ ಈ ತರದ ಪೂರ್ತಿ ಬೇಕಾಗಿತ್ತಂದ್ರ ನನ್ ಕಮೆಂಟ್ ಬಾಕ್ಸ್ ಹೇಳ್ರಿ, ಆ ಕಮೆಂಟ್ ಬಾಕ್ಸ್ ಒಳಗ ಹೇಳ್ರಿ. ನಾನು ಅವಾಗ ಏನೈತಿಲ್ಲ ಪೂರ್ತಿ ಕಟಿಂಗ್ ವಿಡಿಯೋ ಆಗ್ಲಿ ಇಲ್ಲ ಅಂದ್ರೆ ಸ್ಟಿಚಿಂಗ್ ವಿಡಿಯೋ ಆಗ್ಲಿ ನಿಮ್ಗೆ ಯಾವ್ದು ಬೇಕಾಗಿರುತ್ತೆ ಅದನ್ನ ಹಾಕ್ತೀನಿ. ನಾನು ಶಾರ್ಟ್ಸಿಗೆ ಜಾಸ್ತಿ ಹಾಕ್ತೀನಿ ನಂದು, ಯಾಕಂದ್ರ ಶಾರ್ಟ್ಸಿಗೆ ಮಾಡಕ್ ಸ್ವಲ್ಪ ಈಜಿ ಆಗ್ತದೆ ನೋಡ್ರಿ, ಪೂರ್ತಿ ವಿಡಿಯೋ ಮಾಡಂಗಿಲ್ಲ ನಾನು ಅಂತೇಳಿ. ಆ ಹಂಗೆ ಶಾರ್ಟ್ಸಿಗಾದ್ರೂ ಸ್ವಲ್ಪ ಅರ್ಜೆಂಟ್ ಏನ್ ಇರಂಗಿಲ್ಲ, ಅವ್ರು ಮಾತ್ರ ಹಾಕಿರ್ತೀನಿ. ಅರ್ಜೆಂಟ್ ಇದ್ದು ವಿಡಿಯೋನ ಮಾಡಲ್ಲ ನಾನು, ಪೂರ್ತಿಯಾಗಿ ಮೊದಲು ಹೊಲದ್ ಬಿಟ್ಟಿರ್ತೀನಿ. ಯಾಕಂದ್ರೆ ಹೊಲಿಯೋದಿತ್ತಂದ್ರ ಒಂದ್ ಟೆನ್ಷನ್ ನೋಡ್ರಿ, ಯಾವಾಗ ಕೊಡ್ತಾರೆ ಯಾವಾಗ ಕೊಡ್ತಾರೆ ಟೆನ್ಷನ್ ಆಗತ್ತೆ ಅಂತೇಳಿ. ಸೊ ಮತ್ತೇನೈತಿಲ್ಲ ಪ್ರೋಗ್ರಾಮ್ ಒಳಗ್ ಸಿಗ್ತೀನಿ ನಾನ್ ನಿಮ್ಗ. ಬರೀ ಆಕ್ಚುಲಿ ಏನ ಇಲ್ಲಿಂದ ಬಸ್ಸಿಗೆ ಹೋಗ್ಬೇಕು ನಾವು, ಬಸ್ಸಿಂದ ಬಸ್ ಒಳಗೆಲ್ಲ ವಿಡಿಯೋ ಮಾಡ್ಕೊಲ್ಲ. ಬಸ್ ಇಳದ್ ಬಿಟ್ಟು ಏನೈತ್ ನೋಡ್ರಿ ನನ್ ಮಗ ಹೊಂಟನ. ಆ ಇವ್ರ ಸ್ಕೂಲ್ ಬಂದು ಆಕ್ಚುಲಿ ಬಸ್ ಇಂದ ಇಳದ್ ಮೇಲೆ ಸ್ವಲ್ಪ ದೂರ ಐತ್ ನೋಡ್ರಿ, ಅಂದ್ರ ಆ ಇಳ್ಕೊಂಡ್ ಹೋಗ್ಬೇಕ. ಅದು ಬೇರೆ ಈ ಟೈಮ್ ನಮ್ಗೆ ಹೇಳಿದೆಲ್ಲ ಮಧ್ಯಾಹ್ನ ಪ್ರೋಗ್ರಾಮ್ ಇಟ್ಕೊಂಡಾರ. ಮಧ್ಯಾಹ್ನ ಹೊರಗಡೆ ಹೋಗ್ಬೇಕಂದ್ರ ಸಿಕ್ಕಾಪಟ್ಟೆ ಬಿಸಿಲು ಇರ್ತ ನೋಡ್ರಿ, ಬಿಸಿಲಿಗೆ ಬೇಜಾರಾಗತ್ತ. ಬಟ್ ಆದ್ರೆ ಏನು ಮಾಡಕ್ ಆಗಂಗಿಲ್ಲ, ಯಾಕಂದ್ರ ಏನಾರ ಪ್ರೋಗ್ರಾಮ್ ಇದ್ದಾಗ ಬರಬೇಕ್ ನೋಡ್ರಿ. ಆ ಇದು ಬಂದು ಇವನ್ ಕಾಲೇಜ್, ಆಕ್ಚುಲಿ ಅವ್ನ್ ಕಲ್ತಿದ್ ಸ್ಕೂಲು ಇಲ್ಲೇ, ಬಟ್ ಇದ್ರ ಪಕ್ಕಕ್ಕೆ ಏನೈತ್ ನೋಡ್ರಿ ಕಾಲೇಜ್ ಅವ್ರ ಸ್ಕೂಲ್ ಪಕ್ಕ ಪಕ್ಕಕ್ಕೆ ಅದಾವು.
Forest Department has organized state level essay writing competition. Our student from twelve Commerce, Nikita Shetty, won second place. Congratulations to Nikita and teacher in charge, Sachin Shirodkar. State level and English elocution competition organized by Central Library, Central Library Panjim. Our student from
Finally ನೋಡ್ರಿ ಎಲ್ಲಾ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ಬಿಟ್ಟೈತಿ. ಮೊದ್ಲೇ ಬಂದದ್ ಲೇಟ್ ಅಂತೇಳಿ. ಸೊ ನನ್ ಮಗ ನೋಡ್ರಿ ಅಲ್ಲಿ ಕುತ್ಕೊಳತನ ಫ್ರೆಂಡ್ ಹತ್ರ ಹೋಗಿ ಎಲ್ಲಾ ಫುಲ್ ಏನೈತಿಲ್ಲ ಜಾಗ ಫುಲ್ ಆಗ್ಬಿಟ್ಟಿತ್ತು. ಸೊ ಲಾಸ್ಟ್ ಅಲ್ಲಿ ಕುತ್ಕೊಂಡ್ವಿ. ಹೋಗ್ಬೇಕಾರ ಏನ ಪ್ಲಾನ್ ಅನ್ಕೊಂಡ್ ಹೋಗಿದ್ವಿ, ಮುಂದ್ಗಡೆ ಕುತ್ಕೊಂಡು ವಿಡಿಯೋ ಮಾಡಕ್ ಒಂಚೂರ್ ಚಂದ ಬರುತ್ತ ಅಂತೇಳಿ. ಬಟ್ ಹೋಗಿದ್ದೆ ಲೇಟ್ ಅಂದ್ರೆ ನಮಗ್ ಜಾಗ ಸಿಗೋದೆಲ್ಲ ಹೇಳ್ರಿ, ಹಂಗಾಗಿ ಮೊದ್ಲೇ ಲೇಟ್. ಅದು ಬೇರೆ ಅಲ್ಲಿ ಹೋಗಿ ಸೈನ್ ಎಲ್ಲಾ ಮಾಡ್ಬಿಟ್ಟು ಸಿಕ್ಕಿದ್ದೆ ಒಂದ್ ಚೇರ್ ಅನ್ಕೊಂಡ್ ಕುಂತೀವಿ. ಕೂರ್ತಿದ್ದಂಗೆನ ಪ್ರೋಗ್ರಾಮ್ ಎಲ್ಲಾ ಮುಗ್ದು ಡ್ಯಾನ್ಸ್ ಸ್ಟಾರ್ಟ್ ಆದ ನೋಡ್ರಿ. ಅಲ್ಲಿ ಡ್ಯಾನ್ಸ್ ಮಾಡುವಾಗ ನೋಡ್ರಿ ಬಾಳ್ ಚಂದ್ ಮಾಡಾತಿದ್ರು. ಸೊ ಹಂಗಂತ ನಾ ಪೂರ್ತಿ ವಿಡಿಯೋ ತಗೊಂಡಿನಿ. ಬಟ್ ಇಲ್ಲಿ ಏನೈತಲ್ಲ ವಿತೌಟ್ ಆಡಿಯೋ ನಿಮ್ಗೂ ಇಷ್ಟ ಆಗಲ್ಲ ನೋಡ್ರಿ. ಹಂಗಾಗಿ ನಾನ್ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಏನೈತಲ್ಲ ಕಟ್ ಮಾಡಿ ಮಾಡಿ ಹಾಕಿನಿ. ಯಾಕಂದ್ರೆ ಸಾಂಗ್ ಇಲ್ಲ ಅಂದ್ರೆ ನಿಮ್ಗೂ ನೋಡಾಕ್ ಇಂಟ್ರೆಸ್ಟ್ ಬರಂಗಿಲ್ಲ ನೋಡ್ರಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಹಾಕಿನಿ.
मैं आप सब लोग को कहना चाहता हूँ, मुझे यहाँ
सर, आपको इंग्लिश में बात करना है।
I I thank you belonging इधर।
सर, रहने दो। तो स्वागत करते हैं हमारे दूसरे जज का, जो आदर्श, संस्कृति और संस्कार से भरे हैं। तो तालियों से स्वागत करते हैं मिस्टर चंपकलाल गदा। टप्पू के पापा, आप मुझे भूल गए क्या?
नॉनसेंस औरत, मैं तुम्हें कैसे भूल सकता हूँ दया?
मान्यवर जजेस, प्लीज कृपया अपनी सीट पर जाके प्रस्थान कीजिए। तो कार्यक्रम शुरू करते हुए हम पहले कंटेस्टेंट को बुलाना चाहते हैं, the small town singer.
ನಾನಿಲ್ಲಿ ಪೂರ್ತಿ ಏನ್ ನೋಡ್ರಿ ವಿಡಿಯೋ ಪೂರ್ತಿ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿನಿ. ಮತ್ತ ನೋಡಾಕ್ ನೋಡ್ರಿ ಬಾಳ್ ಚಂದ ಅದಾವ ಎಲ್ಲಾ ಡ್ಯಾನ್ಸ್ನು. ಆ ಬಟ್ ನಿಮ್ಗೆ ನಾವ್ ಸಣ್ಣರಿದ್ದಾಗ ಹೇಳ್ತಿದ್ ನೋಡ್ರಿ, student life is golden life ಅನ್ನೋದಂತ. ಬಟ್ ನಮಗ್ ಅವಾಗ ಅರ್ಥ ಆಗ್ತಿರ್ಲಿಲ್ಲ, ಯಾಕಂದ್ರ ಎಲ್ಲಾನು ಏನ್ ಜೀವನ ಅರ್ಥ ಎಕ್ಸ್ಪೀರಿಯನ್ಸ್ ಆಗ್ಬೇಕಂತಾರಲ್ಲ ಹಂಗ. ಆ ನಮಗ್ ಇವಾಗ ಏನ್ ಹಿಂತಿರುಗಿ ನೋಡ್ತೀನಿ ಅಂದ್ರ ಆ ನೆನಪುಗಳ ನೆನಪ್ ಮಾತ್ರ ಐತಿ, ಬಟ್ ನೋಡಾಕ್ ಏನು ಇಲ್ಲ ನೋಡ್ರಿ. ಯಾಕಂದ್ರ ಅವಾಗ ಅಷ್ಟೆಲ್ಲಾ ಮೊಬೈಲು ಕ್ಯಾಮ್ರಾ ಅಷ್ಟೆಲ್ಲಾ ಏನ್ ಇರ್ತಿದ್ದಿಲ್ಲ. ಸೊ ಹಂಗಾಗಿ ಇದು ಒಂದ್ ನೆನಪಿರ್ಲಿ ಅನ್ಕೊಂಡು ನಾನೇನೈತಲ್ಲ ಸ ತಗೊಂಡಿದ್ರೊಳಗ ಪೂರ್ತಿಯಾಗಿ ಎಲ್ಲಾ ಕಟ್ ಮಾಡೋ ಬದ್ಲಿ ಸ್ವಲ್ಪ ಸ್ವಲ್ಪ ಸಾಂಗ್ ನ ಕಟ್ ಮಾಡ್ಬಿಟ್ಟು ಎಲ್ಲಾ ಡ್ಯಾನ್ಸ್ ಇಟ್ಟಿನಿ. ಯಾಕಂದ್ರ ಒಂದಿಲ್ದ ಒಂದಿನ ನೆಕ್ಸ್ಟ್ ಡೇ ಹೋಗಿ ಹಿಂತಿರುಗಿ ನೋಡಿದಾಗ ನನ್ ಸ್ಕೂಲು ನನ್ ಕಾಲೇಜು ಅನ್ನೋದೊಂದ್ ನೆನಪಿರ್ತಲ್ರಿ. ಹಂಗಾಗಿ ಸೊ ಈ ವಿಡಿಯೋನ ಐತಲ್ಲ ನಾನು ಬಾಳ ಇಷ್ಟಪಟ್ಟ ಮಾಡಿ ನೋಡ್ರಿ. ಹಂಗಾಗಿ ಪೂರ್ತಿ ಏನ್ ಇದ್ ಮಾಡಿಲ್ಲ. ಕೆಲವೊಂದ್ ಕಾನ್ಸೆಪ್ಟ್ ಆಕ್ಚುಲಿ ಇವ್ರು ಮಾಡೋದ್ ನೋಡ್ತಿರ್ಬೋದು ನೀವು, ಏನೈತಿಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ಬೇಡ್ರಿ ಅಂತೇಳಿ. ಆ ಬಟ್ ಅದ ಹೇಳ್ದಂಗ ಎಲ್ಲಾರ್ಕು ಸಾಂಗ್ ಇದ್ದೇ ಇರ್ತ ನೋಡ್ರಿ. ಹಂಗಾಗಿ ಸಾಂಗ್ ಏನೈತಲ್ಲ ನಾನು ಕಟ್ ಮಾಡಿ ಹಾಕಿನಿ. ಆ ಆಲ್ಮೋಸ್ಟ್ ಹೇಳ್ತಿರ್ತಾರ ಅದೊಂದ್ ಲೈಫ್ ಮುಗೀತಂದ್ರ ವಾಪಸ್ ಬರಂಗಿಲ್ಲ ಜೀವನದಾಗ ಅಂತೇಳಿ. ಬಟ್ ಆ ದಿನ ವಾಪಸ್ ಬರುತ್ತೆ ಇಲ್ಲ ಗೊತ್ತಿಲ್ಲ ನನಗ. ಬಟ್ ನೆನಪ್ ಏನಿರುತ್ ನೋಡ್ರಿ, ಹ್ಮ್ ಜೀವನ ಇರುವವರೆಗೂ ಇರುತ್ತ ಅಂತ ಹೇಳ್ತೀನಿ. ಯಾಕಂದ್ರ ಆಲ್ಮೋಸ್ಟ್ ನೋಡ್ತಿರ್ಬೋದ್ ನೀವು, ಏನ್ ಒಂದ್ಸರಿ ಸ್ಕೂಲು ಕಾಲೇಜ್ ಎಲ್ಲಾ ಮುಗಿದ್ಮೇಲೆ ಮತ್ತೆ ಏನ್ ಎಲ್ ಕೆ ಜಿ ಯು ಕೆ ಇಂದ ಸ್ಟಾರ್ಟ್ ಅನ್ನೋ ತರ ಮಕ್ಳು ಏನ್ ಸಣ್ಣ ಆಕ್ಕವ ಅಲ್ಲಿಂದ ಮಕ್ಳ ಜೊತೆನೆ ನಮಗೂ ಒಂದ್ ಕಲ್ಯಾಕ ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ.
ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ.
ಮಕ್ಕಳದ ಎಕ್ಸಾಮ್ ಬರ್ಲಿ ಇಲ್ಲ ಒಂದ್ ಟೆಸ್ಟ್ ಬರ್ಲಿ, ಆಲ್ಮೋಸ್ಟ್ ಎಲ್ಲಾ ತಂದೆ ತಾಯಿ ಏನ ಅದ್ರೊಳಗ ತಾಯಿಗಳಿಗೆ ಅನುಭವ ಆಗಿರ್ತ್ ನೋಡ್ರಿ. ಆ ಮಕ್ಕಳ ಟೆಸ್ಟ್ ಬಂದಾಗ ನಮಗ ಒಂಥರ ಅವ್ರಿಗೆ ಟೆಸ್ಟ್ ಐತಿ ಅನ್ನೋದೊಂದ್ ಭಯ ಆಗ್ಲಿ, ಒಂದ್ ಆ ಮಕ್ಕಳಿಗೆ ಎಬ್ಬಿಸಿ ಕಳ್ಸೋದಾಗ್ಲಿ. ನನ್ ಪ್ರಕಾರ ಹೇಳ್ಬೇಕಂದ್ರ ಲೈಫ್ ಇರೋವರ್ಗುನು ಈ ಒಂದ್ ಲೈಫಿಗೆ ಏನೈತ್ ನೋಡ್ರಿ ಎಂಡಿಂಗ್ ಇರಲ್ಲ. ಆಲ್ಮೋಸ್ಟ್ ಎಲ್ಲಾರು ನೋಡ್ರಿ ಮಂಗೆ, ಯಾಕಂದ್ರ ಸ್ಕೂಲ್ ಅಂದ್ಮೇಲೆ ಮಕ್ಳು ಒಂದಿಲ್ಲ ಒಂದ್ ಮನಿಯೊಳಗ್ ಇದ್ದೇ ಇರ್ತಾರ. ಬಟ್ ಅದೇ ಏನೈತಲ್ಲ ನಮಗ್ ನೋಡಾಕಂದ್ರ ಅದ ಅಲ್ಲಿ ಅವ್ರದೇ ಪ್ರೋಗ್ರಾಮ್ ಆದ್ರೂನು ನೋಡೋದ್ ಮಕ್ಕಳ ಪ್ರೋಗ್ರಾಮ್ ಆಗಿದ್ರುನು ಅದೇನ್ ನೆನಪೈತ್ ನೋಡ್ರಿ. ಯಾಕಂದ್ರ ನಮ್ ಸ್ಕೂಲು ನಮ್ದೊಳಗ್ ಏನ್ ಡ್ಯಾನ್ಸ್ ಮಾಡಿರ್ತೀವಲ್ಲ ಪ್ರತಿಯೊಂದು ನೋಡಕ್ ಆಗತ್ತ. ಸೊ ಹಂಗಾಗಿ ನನಗೂ ಏನೈತಿಲ್ಲ ಸ್ಕೂಲಿಂದ ಏನ್ ಪ್ರೋಗ್ರಾಮ್ ಇರುತ್ತ ನಾನು ಪ್ರತಿಯೊಂದು ಯಾವ್ದು ಮಿಸ್ ಮಾಡಿರಂಗಿಲ್ಲ. ಆ ಅದೇ ಹೇಳಿದ್ನಲ್ಲ, ಪ್ರತಿಯೊಂದನ್ನು ಒಂದು ಸೇವ್ ಮಾಡಿಟ್ವಿ ಅಂದ್ರ ಅದೊಂದ್ ನೆನಪು, ಒಂಥರ ಸ್ವೀಟ್ ಮೆಮೊರಿ ಅಂತ ಆಗಿರುತ್ತ. ಆ ಯಾವಾಗ ಬೇಕಾದ್ರೂ ನೋಡಿದಾಗ ವಾವ್ ಅಂತ ಅನ್ನೋ ತರ. ಯಾಕಂದ್ರ ಇವಾಗಿನ ಕಾಲಕ್ಕೆಲ್ಲಾ ಕೈಯಾಗ ಮೊಬೈಲ್ ಕ್ಯಾಮ್ರಾ ಅದ ನೋಡ್ರಿ, ಇದನ್ನು ಯಾಕೆ ಮಿಸ್ ಮಾಡ್ಬೇಕಂತ ಹೇಳಿ ಸೊ ಹೋಗಿದ್ದೀವಿ. ಬಟ್ ಏನಂದ್ರ ಪ್ರೋಗ್ರಾಮ್ ಹೋಗಿದ್ದೇನೋ ಹೋಗಿದ್ದೀವಿ, ಬಟ್ ಸಿಕ್ಕಾಪಟ್ಟೆ ಲೇಟ್ ಆಗಿತ್ತು. ನಾವ್ ಅನ್ಕೊಂಡ್ವಿ ಅಷ್ಟೊತ್ತೇನ್ ಆಗಲ್ಲ, ಒಂದ್ ನಾಲ್ಕ್ ತಾಸ್ ಹಿಂಗ್ ಆಗ್ಬೋದಂತ. ಬಟ್ ಸಿಕ್ಕಾಪಟ್ಟೆ ಪ್ರೋಗ್ರಾಮ್ ಇರುವೊಳಗ ಏನ್ ಪ್ರೋಗ್ರಾಮ್ ಮಾಡ್ಕೊ ನಾ ವಿಡಿಯೋ ಮಾಡೀನಿ ಅದ್ ಕಮ್ಮಿನೇ ಆಕ್ಚುಲಿ ಪೂರ್ತಿಯಾಗಿತ್ತು. ಬಟ್ ನಾವ್ ಪೂರ್ತಿಯಾಗಿ ಏನೈತ್ ನೋಡ್ರಿ ಪ್ರೋಗ್ರಾಮ್ ಮುಗಿಯೋವರೆಗೆ ಕೂತ್ಕೊಲಿಲ್ಲ. ಟೈಮ್ ಬಂದು ಎಂಟು ಗಂಟೆ ಆಗಿತ್ತು ನೋಡ್ರಿ. ಹಂಗಾಗಿ ಬಾಳ ಟೈಮ್ ಆತ್ ಮನಿಗ್ ಹೋಗೋಟಿಗೆನ ಎಂಟುವರೆ ಒಂಬತ್ತು ಆಗತ್ತಂತೆ. ಯಾಕಂದ್ರ ಅದು ಬೇರೆ ಜಲ್ದಿ ಹೋಗ್ಬಿಟ್ಟಿದ್ದೀವಿ. ಸೊ ಹಂಗಾಗಿ ಇನ್ನೇನ್ ಪ್ರೋಗ್ರಾಮ್ ನೋಡ್ಕೊಂತ, ಅದು ಬೇರೆ ಪ್ರೋಗ್ರಾಮ್ ಈ ತರ ಇದ್ದಾಗ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಆ ಹೆಣ್ಮಕ್ಳದು ಏನೋ ಪ್ರೋಗ್ರಾಮ್ ಇರ್ಲಿ ಇನ್ನೊಂದ್ ಇರ್ಲಿ ಅಲ್ಲಿ ಕುಂತಾಗ ಒಂದ್ ಟೆನ್ಷನ್ ಇರ್ತ್ ನೋಡ್ರಿ, ಮನಿ ಅಡಿಗಿ ಅನ್ನೋದ್ ಇದ್ ತಪ್ಪಿದ್ದಲ್ಲ. ಸೊ ಹಂಗಾಗಿ ಸಾಕ್ ಇನ್ನು ಇನ್ನು ಬಾಳ ತಗತಿವ್ರ ಪ್ರೋಗ್ರಾಮ್ ಅನ್ಕೊಂಡು ಆ ಮನಿಗ್ ಹೋಗೋಣ. ಮನ್ ಮನಿಗ್ ಹೋಗೋಣ ಅಂತ ಅನ್ಕೊಂಡಿ ನೋಡ್ರಿ. ಆಕ್ಚುಲಿ ಸ್ವಲ್ಪ ಜನ ಅಲ್ಲೇ ಇದ್ರ ಅರ್ಧಕ್ಕರ್ಧ, ಬಟ್ ಯಾಕಂದ್ರ ಫ್ರೀ ಆಗಿರೋರ್ ಏನ ಕುತ್ಕೋತಾರ ನೋಡ್ರಿ. ಹಂಗಾಗಿ ಆಕ್ಚುಲಿ ನನ್ ಮಗನಿಗ್ ಕೇಳಿದೆ ಹೋಗೋಣ ಅಂತ, ಸರಿ ಹೋಗೋಣ ಅಂತ ಹೇಳಿದೆ. ಯಾಕಂದ್ರ ಅವನು ಬಾಳ ತೆಗಿತ್ ಕುತ್ಕೊಂಡು ನಾಲ್ಕೈದ್ ತಾಸ್ ಒಂದೇ ಜಾಗದಾಗ ಕುತ್ಕೊಳಕ್ ಬೇಜಾರು ಆಗತ್ ನೋಡ್ರಿ. ಹಂಗಾಗಿ ಹೋಗೋಣ ಅಂತ ಹೇಳಿದೆ. ಅಷ್ಟೊತ್ತಿಗೆ ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೀವಿ. ಅವ್ರ ಬಸ್ಸನ್ನು ಇಲ್ಲಿ ಸ್ವಲ್ಪ ಲೇಟ್ ಆಗಿ ಹೋಗ್ಬೇಕಾದ್ರೆ ಬೇಜಾರ್ ನೋಡ್ರಿ, ಬಾಳ ಅಂದ್ರ ಗದ್ ಗರ್ದಿ ಇರ್ತಾವು, ಗರ್ದಿ ಒಳಗ ನಿಂತ್ಕೊಂಡ್ ಹೋಗೋಕ್ ಬೇಜಾರ್ ಅಂತ ಹೇಳಿ ಬರ್ತೀನಿ ಇರ ಅಂತ ಹೇಳಿದ್ರು. ಸೊ ಅವ್ರು ಬರೋವರ್ಗಿ ಹ್ಮ್ ಸುಮ್ನೆ ಯಾಕೆ ರೋಡಿನ ಹತ್ರ ಹೋಗಿ ಕಾಯೋದ್ ಅಂತೇಳಿ ಹಂಗಾಗಿ ಸ್ಕೂಲ್ ಹತ್ರ ಕುತ್ಕೊಂಡ್ವಿ, ಅಲ್ಲೇ ಕುತ್ಕೊಂಡಿದ್ವಿ. ಹೋಗ್ತಿವಿ ಹೋಗ್ತಿವಿ ಅನ್ಕೊಂತ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು. ಹೋಗ್ತಿವಿ ಹೋಗ್ತಿವಿ ಅನ್ಕೊಂತ ಮತ್ತ್ ಇನ್ನೂ ಒಂದ್ ಎರಡ್ ಡ್ಯಾನ್ಸ್ ಏನೈತೆ ಎಲ್ಲ ಮುಗ್ದೇ ಬಿಟ್ಟವು. ಆ ಹೇಳ್ದಂಗನ ಆಕ್ಚುಲಿ ಹೇಳ್ಬೇಕಂದ್ರ ಅಲ್ಲಿ ಇನ್ನೂ ಟೈಮ್ ಇತ್ತಲ್ಲ, ಇನ್ನೂ ಕುತ್ಕೋತಿದ್ವಿ, ಹೋಗೋ ಮನಸ್ಸೇನ್ ಇರ್ಲಿಲ್ಲ. ಬಟ್ ಟೈಮ್ ಆಗತ್ ಅನ್ಕೊಂಡು ಇಲ್ಲಿಗೆ ಮುಗಿಸಿ ಹೊಂಟಿದ್ವಿ ನೋಡ್ರಿ. ಬಾಳ ಟೈಮ್ ಆಗ್ಬಿಟ್ಟಿತ್ತು. ಸೊ ಅಲ್ಲಿವರೆಗೂನು ಜಲ್ದಿನ ಹೋಗ್ಬಿಟ್ಟಿದ್ವಿ. ಮಧ್ಯಾಹ್ನ ನಿಮ್ಗೆ ತೋರ್ಸಿದ್ನೆಲ್ಲ, ಸರಿಯಾಗಿ ಊಟ ಮಾಡಿಲ್ಲ, ಯಾಕಂದ್ರ ಅಲ್ಲಿ ಹೋಗಿ ಕುತ್ಕೊಳ್ಳೋದು ಅಂತೇಳಿ. ಹಂಗಾಗಿ ಏನಾರು ತಿನ್ಕೊಂಡ್ ಹೋಗೋಣ ಅಂತೇಳಿ ಬಂದ್ ನಿಂತೀವಿ. ಆಕ್ಚುಲಿ ನೋಡಿದ್ರೆ ನೀವು ಬೇರೆ ವಿಡಿಯೋದಾಗ ನೋಡಿರ್ತೀರಿ, ನಮ್ಮ ಮನ್ಯಾಗ ಎಲ್ಲಾರ್ಗಿ ಅಂದ್ರೆ ಎಲ್ಲಾರ್ಗಿ ಪಾನಿಪುರಿ ಇಷ್ಟ ಆಗತ್ತ. ಸೊ ಪಾನಿಪುರಿ ಗಾಡ ಸದ್ಯಕ್ಕೆ ನಮಗ್ ಸಿಕ್ಕಿದ್ದು ಪಾನಿಪುರಿ ಗಾಡ. ಹಂಗಾಗಿ ನನ್ ಮಗ ತಿನ್ ಪಾನಿಪುರಿ ತಿನ್ಕೊಳತ್ತ ನೋಡ್ರಿ. ನಾವ್ ಒಂಚೂರ್ ಆಕ್ಚುಲಿ ಸೈಡ್ ಅಲ್ಲಿ ಐಸ್ ಕ್ರೀಮ್ ಗಾಡ ಇತ್ತು. ಇಷ್ಟೊತ್ತಾಗ ಐಸ್ ಕ್ರೀಮ್ ತಿನ್ನಾತಿರಿ ಅನ್ಕೋಬೇಡ್ರಿ, ಯಾಕಂದ್ರ ಕೆಲವೊಂದ್ ಪ್ರೋಗ್ರಾಮ್ ಏನೇ ಇದ್ದಾಗ ಹೋದಾಗ್ನು ಸ್ವಲ್ಪ ಜಾಸ್ತಿ ಅಂದ್ರ ಗರಂ ಆಗತ್ ನೋಡ್ರಿ, ಜಳ ಆಗತ್ತ. ಅದ್ರೊಳಗ್ ಬೇರೆ ನನಗ್ ಬೇರೆ ಸಿಕ್ಕಾಪಟ್ಟೆ ಜಳ ಆಗತ್ತ. ಹಂಗಾಗಿ ನನ್ಗೆ ಯಾಕೋ ಪಾನಿಪುರಿ ಅದು ಬ್ಯಾಡ ಅನಿಸ್ತು. ಸೊ ಹಂಗಾಗಿ ಒಂಚೂರ್ ಏನೈತಲ್ಲ ನಾಷ್ಟಾ ಮಾಡ್ಕೊಂಡ್ ಹೋಗೋಣ ಅಂತ ಅನ್ಕೊಂಡಿವಿ. ನಮ್ಮ ಮನೆಯವ್ರ್ ಏನೈತ್ ನೋಡ್ರಿ ಅಲ್ಲಿ ಕುತ್ಕೊಂಡಿದ್ರು, ಯಾಕಂದ್ರ ಅವ್ರ ಚಾ ನಾಷ್ಟಾ, ನಮ್ಮ ಮನ್ಯಾಗ ಸಾಯಂಕಾಲ ನಾಷ್ಟಾ ಬೇಕು. ಅವ್ರ ಚಾ ನಾಷ್ಟಾ ಎಲ್ಲಾ ಮುಗಿಸ್ಕೊಂಡ ಸ್ಕೂಲಿಗೆ ಬಂದಿದ್ರು. ಸೊ ಹಂಗಾಗಿ ನೀ ತಿನ್ಕೊಂಡ್ ಬರ್ರಿ, ನಾನ್ ನಿಂದಿರ್ತೀವಿ ಅಂತ ಹೇಳಿ. ನೋಡಿದ್ರಲ್ಲ, actually school program school day ಯಾರು ಮಿಸ್ ಮಾಡ್ಕೊಂಡಿರ್ತೀವಿ ಅವ್ರ ಎಲ್ಲರಿಗೂ ಇದು ಇಷ್ಟ ಆಗತ್ತೆ ಅನ್ಕೋತೀನಿ. ಸೊ ಯಾರಿಗೆ ಇಷ್ಟ ಆಗತ್ತಾ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.